ಹರೇ ಶ್ರೀನಿವಾಸ. ಆನೆಗುಂದಿಯಲ್ಲಿರುವ ಶ್ರೀ ರಾಘವೇಂದ್ರ ಸ್ವಾಮಿಗಳನ್ನು ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ. ಇವತ್ತು ನಾವು ನೋಡ್ತಿರೋ ರಾಯರು ಆನೆಗುಂದಿಯಲ್ಲಿರುವ ಶ್ರೀ ರಾಘವೇಂದ್ರ ಸ್ವಾಮಿಗಳವರು. ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ. ಹರೇ ಶ್ರೀನಿವಾಸ. ಈಗ ನವವೃಂದಾವನಕ್ಕೆ ಬಂದಿದ್ದೀವಿ ನೋಡಿ. ಇದು ನವ ವೃಂದಾವನ ಗದ್ದೆ ಅಂತ ಕರೀತಾರೆ. ಇಲ್ಲಿ ಒಂಬತ್ತು ಯತಿಗಳು ಇದ್ದಾರೆ. ಇಲ್ಲಿ ತುಂಬ ತುಂಬಿರುತ್ತೆ ಯಾವಾಗಲೂ ನದಿ. ಇವಾಗ ಸ್ವಲ್ಪ ನೀರು ಕಡಿಮೆ ಆಗಿದೆ. ಆದರೂ ನಾವು ಬೋಟಲ್ಲಿ ಹೋಗಬೇಕು. ಆಳ ಇದೆ ಅಂತ ಎಚ್ಚರಿಕೆ ಅಂತ ಬೋರ್ಡ್ ಹಾಕಿದ್ದಾರೆ ನೋಡಿ. ಎಲ್ಲ ಕಾಣಿಸ್ತಾ ಇದೆಯೋ ಇಲ್ವೋ ಗೊತ್ತಿಲ್ಲ ನನಗೆ, ತುಂಬ ಬಿಸಿಲು ನೋಡಿ. ಇಲ್ಲಿ ನೀರು ಆಳ ಇದೆ ಎಚ್ಚರಿಕೆ ಅಂತ ಅಂದ್ಬಿಟ್ಟು ಹಾಕಿದ್ದಾರೆ. ಅಂದರೆ ನೀರು ತುಂಬಿರುವಾಗ ಹುಷಾರಾಗಿ ಹೋಗಬೇಕು. ಬನ್ನಿ, ಈಗ ತೆಪ್ಪದಲ್ಲಿ ಹೇಗೆ ಹೋಗೋದು ಅಂತ ನೋಡೋಣ ಬನ್ನಿ. ಏನು ಕಾಣಿಸ್ತಾ ಇದೆ ನಿಮಗೆ? ಬೋಟ್ಗಳು ಕಾಣಿಸ್ತಾ ಇದೆ ನೋಡಿ. ಈ ಬೋಟಲ್ಲಿ ಈಗ ನಾವು ಹೋಗಬೇಕು ನೋಡಿ. ನೀರು ಕಾಣಿಸ್ತಾ ಇದೆಯಾ? ನೀರು ಏನೇ ಅದು ತುಂಬ ಕಡಿಮೆ ಇದೆ, ಆದರೆ ತುಂಬ ಆಳ ಇದೆ. ಹುಷಾರಾಗಿ ನೀರಿಗೆ ಕೈ ಹಾಕದೆ ಕೈ ಕಟ್ಕೊಂಡು ದೇವ್ರ ಸ್ಮರಣೆ ಮಾಡಿಕೊಂಡು ಹೋಗಬೇಕು. ಅಲ್ಲಿ ಒಂಬತ್ತು ಯತಿಗಳು ಕೂತ್ಕೊಂಡು ತಪಸ್ಸು ಮಾಡ್ತಾ ಇದ್ದಾರೆ. ಏನು ಅವ್ರ ಮಹಿಮೆ ಏನು ಅವ್ರನ್ನೆಲ್ಲ ನೋಡೋಣ ಬನ್ನಿ. ನೋಡಿದ್ರಲ್ಲ ನೀವು, ಇಲ್ಲಿಗೆ ನವ ವೃಂದಾವನ ಗದ್ದೆ ಅಂತ ಯಾರು ಕೇಳಿದ್ರು ಗೂಗಲ್ ಸರ್ಚ್ ಮಾಡಿದ್ರು ಕೂಡ ನಿಮಗೆ ಸಿಗುತ್ತೆ. ಇಲ್ಲಿಗೆ ಬಂದು ಇದೆಲ್ಲ ಪ್ರತಿಯೊಂದು ಕೂಡ ನಾವು ಒಂದು ಕ್ಷಣನೂ ಕೂಡ ಟೈಮ್ ವೇಸ್ಟ್ ಮಾಡ್ದಂಗೆ ಅನುಭವನ ಸವಿಬೇಕು. ಹರೇ ಶ್ರೀನಿವಾಸ. ನೀವು ನೋಡ್ತಾ ಇದ್ದೀರಾ, ಒಂದು ರಾಶಿ ಹಸುಗಳು ಇಲ್ಲಿ ಬಂದು ನಾವು ಯತಿಗಳನ್ನ ನೋಡ್ತೀವಿ ಅಂತ ಕಾತುರದಿಂದ ಬಂದಿವೆ ನೋಡಿ. ಎಲ್ಲರೂ ಗೋವಿಗೆ ಭಕ್ತಿಯಿಂದ ನಮಸ್ಕಾರ ಮಾಡಿ. ಬೋಟು ಶುರುವಾಗ್ತಿದೆ. ಮಹನೀಯರನ್ನ ನೋಡೋಕ್ಕೆ ಎಲ್ಲರೂ ಏನು ಹೇಳಬೇಕು? ಇಂದಿರಾರಮಣ ಗೋವಿಂದ ಗೋವಿಂದ. ನೋಡಿ ಶುರು ಆಗ್ತಾ ಇದೆ.
ನೀವು ಇಲ್ಲಿಗೆ ಬರಬೇಕು, ಇದ್ರದ್ದು ಅನುಭವ ಎಲ್ಲನೂ ನೀವು ಪಡಿಬೇಕು, ಅಂತ ಮಹನೀಯರನ್ನ ದರ್ಶನ ಮಾಡಬೇಕು. ನೋಡಿ ಎಷ್ಟು ಬೇಗ ಹಿಂದೆ ಬಂದ್ಬಿಡ್ತು. ನೋಡಿದ್ರ ನದಿ ಹೆಂಗಿದೆ, ಬೆಟ್ಟ ನೋಡಿ ಕಾಣಿಸ್ತಾ ಇದೆಯಾ ಹೇಗಿದೆ ನೋಡಿ. ನೀರು ಇಲ್ಲಿ ತುಂಬ ಬಿಸಿಲಿರೋದ್ರಿಂದ ನಿಮ್ಗೆ ಅಷ್ಟು ಸ್ಪಷ್ಟತೆ ಕಾಣಲ್ಲ. ಸಾಯಂಕಾಲ ಆಯಿತು ಅಂದರೆ ತುಂಬ ಚೆನ್ನಾಗಿ ಕಾಣುತ್ತೆ. ಎಷ್ಟು ಚೆನ್ನಾಗಿದೆ ಅಲ್ವಾ? ಭಕ್ತಿಯಿಂದ ಕೈ ಮುಕ್ಕೊಂಡು ದೇವರ ಸ್ಮರಣೆ ಮಾಡಿಕೊಂಡು ಹೋಗಬೇಕು. ತೆಪ್ಪದಿಂದ ಇಳಿದ್ವಿ ಈಗ ತಾನೇ. ಸ್ವಲ್ಪ ದೂರ ನಡ್ಕೊಂಬರ್ಬೇಕು, ಚಪ್ಪಲಿ ಹಾಕ್ಕೊಂಡೆಲ್ಲ ಬರಬಾರ್ದು. ಏಕೆಂದರೆ ಇಲ್ಲೆಲ್ಲ ದೊಡ್ಡ ದೊಡ್ಡವ್ರು ಮಹನೀಯರು ಓಡಾಡಿದ ಜಾಗ. ನೋಡಿ ಹೇಗಿದೆ, ಎಂಥ ದೊಡ್ಡ ಬೆಟ್ಟಗಳು ನೋಡಿ. ಇಂಥ ದಂಡಕಾರಣ್ಯದಲ್ಲಿ ಇಂಥ ಮಹನೀಯರು ಯಾರ ಸಹವಾಸನೂ ಬೇಡ, ನಾವು ಏಕಾಂತವಾಗಿ ಕೃಷ್ಣನ ಸ್ಮರಣೆ ಮಾಡೋಣ ಅಂತ ಕೂತಿದ್ದಾರೆ. ಆದರೂ ಜನ ಬಂದು ಅವ್ರ ಕಷ್ಟಗಳನ್ನೆಲ್ಲ ಅವ್ರ ಹತ್ರ ಹೇಳ್ಕೊಂಡು ಪರಿಹಾರ ಮಾಡಿ ಗುರುಗಳೇ ಅಂತ ಕೇಳ್ಕೊಳ್ತಾರೆ. ಆದರೂ ಅವರು ಬೇಜಾರಿಲ್ಲದೆ ಜನರ ಏನೇನು ಕಷ್ಟ ಇದೆ ಅದನ್ನೆಲ್ಲ ಕೂಡ, ಕೃಷ್ಣ ಭಕ್ತರ ಕಷ್ಟಗಳನ್ನೆಲ್ಲ ಕೂಡ ಅವರು ಪರಿಹಾರ ಮಾಡ್ತಾರೆ. ಬನ್ನಿ, ನಾನು ಸ್ವಲ್ಪ ದೂರ ನಡಿಬೇಕು. ಆಮೇಲೆ ನಿಮಗೆ ಯಾರ್ಯಾರು ಮಹನೀಯರಿದ್ದಾರೆ ಎಲ್ಲರದು ಕೂಡ ನಾನು ದರ್ಶನ ಮಾಡಿಸ್ತೀನಿ. ಆದರೆ ನಡಿಬೇಕಾದ್ರೆ ಎಲ್ಲರೂ ಕೃಷ್ಣನಾಮ ಸ್ಮರಣೆ ಮಾಡ್ಕೊಂಡು ಬರಬೇಕು, ಬರೀ ಕಲ್ಲು ಬರಬೇಕು, ಏನಾದರೂ ಪರವಾಗಿಲ್ಲ, ಕೃಷ್ಣ ಇದೆ ನೋಡ್ಕೊಳ್ತಾನೆ. ಮತ್ತು ಕೈ ಜೋಡಿಸ್ಕೊಂಡು ಭಕ್ತಿಯಿಂದ ದೊಡ್ಡವ್ರನ್ನ ನೋಡೋಕೆ ಹೋದಾಗ ಭಯ ಭಕ್ತಿಯಿಂದ ನಾವು ಬರಬೇಕು. ಬನ್ನಿ ನೋಡೋಣ. ನಮಸ್ಕಾರ, ನಾವು ಬೆಂಗಳೂರಿಂದ ಬಂದಿದ್ದೀವಿ, ಮಂತ್ರಾಲಯಕ್ಕೆ ಬಂದಿದ್ವಿ, ಅಲ್ಲಿಂದ ಬಂದಿದ್ದೀವಿ.
ಹ್ಞೂ ನಮಸ್ಕಾರ. ಅದಕ್ಕೆ ಹಾಂ, ದುರ್ಗ
ದೇವ್ರ ಪೂಜೆ ಪಾತ್ರೆ ಎಲ್ಲ ಎಷ್ಟು ಬೆಳ್ಳಗೆ ತೊಳಿತಾ ಇದ್ದೀರಾ?
ಹ್ಞೂ, ತೊಳಿಬೇಕು.
ಎಷ್ಟು ವರ್ಷದಿಂದ ನೀವು ಕೆಲಸ ಮಾಡ್ತಾ ಇದ್ದೀರಾ?
ಅಯ್ಯ, ನಾನು ಐವತ್ತೈದು.
ಐವತ್ತೈದು ವರ್ಷ. ನಿಮ್ಮ ಹೆಸರೇನು?
ರಂಜಾನಮ್ಮ.
ಓ ನೋಡಿದ್ರ, ಕೇಳಿಸ್ಕೊಂಡ್ರ ನೋಡಿ. ಇವ್ರು ನಿಮ್ಮ ಹೆಸರೇನು ಅಂದರೆ ರಂಜಾನಮ್ಮ ಅಂತ.
ರಂಜಾನಮ್ಮ.
ಇವ್ರ ಬಾಯಿಂದ ಆ ನವಯತಿಗಳ ಸ್ಮರಣೆ ಬಂದಿದೆ ಅಂದರೆ ಇವ್ರು ಹೋದ ಜನ್ಮದಲ್ಲಿ ಎಷ್ಟು ಪುಣ್ಯ ಮಾಡಿದ್ದಾರೆ ನೋಡಿ. ನಮಗೂ ನಿಮಗೂ ಸಾಧ್ಯನಾ? ಇಲ್ಲಿ ಬಂದು ಆ ಪಾತ್ರೆ ನೋಡಿ ಎಷ್ಟು ಪಳ, ಇನ್ನೂ ತೊಳೆದಿಲ್ಲ, ಎಷ್ಟು ಪಳ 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 ಅಂತ ಇದೆ.
ಇಲ್ಲ ಇನ್ನ.
ನೀವು ಐವತ್ತು ವರ್ಷದಿಂದ ಇದ್ದೀರಮ್ಮ?
ಹೌದಮ್ಮ.
ಎಲ್ಲಿ ಮಲಗ್ತೀರಾ?
ಊರಕ್ಕೆ ಹೋಗ್ಬಿಟ್ಟು ಆರು ಗಂಟೆಗೆ.
ಬೆಳಗ್ಗೆ ಎಷ್ಟೊತ್ತಿಗೆ ಬರ್ತೀರಾ?
ಎಂಟಕ್ಕೆ ಬರ್ತೀನಿ.
ಏನೇನು ಕೆಲಸ ಮಾಡ್ತೀರಾ ಇಲ್ಲಿ?
ಏನಿಲ್ಲ, ಪಾತ್ರೆ ತೊಳಿತೀನಿ, ರಂಗನಾಥನ ಗುಡಿ ಕಸ ಬಳಿತೀನಿ.
ಹ್ಞೂ ಹ್ಞೂ ಮತ್ತು ಈ ಗುರುಗಳ ಮಹಿಮೆ ನಿಮ್ಗೇನಾರ ಗೊತ್ತಿದ್ರೆ ಹೇಳಿ.
ಅದು ಹೇಳಂಗಿಲ್ಲ ಬಿಡಮ್ಮ.
ಹೌದಾ? ಅಷ್ಟೇ ನೋಡಿ, ಇವ್ರ ಗುರುಗಳ ಮಹಿಮೆ ಹೇಳೋಂಗಿಲ್ಲ ಅಂತ ಇದ್ದಾರೆ ಅಂದರೆ ನೀವು ಅರ್ಥ ಮಾಡ್ಕೊಂಬಿಡಿ. ರಂಜಾನ್ ಅಮ್ಮನ್ನ ನೀವು ಭಕ್ತಿಯಿಂದ ಕೈ ಮುಗಿದ್ಬಿಟ್ರೆ ಇವ್ರ ಆಶೀರ್ವಾದ ನಿಮಗೆ ಸಿಗುತ್ತೆ, ಗುರುಗಳ ಆಶೀರ್ವಾದನೂ ನಿಮಗೆ ಸಿಗುತ್ತೆ. ಬನ್ನಿ ಇವಾಗ ನಾವು ಬೃಂದಾವನ ನೋಡ್ಕೊಂಬರೋಣ. ಹರೇ ಶ್ರೀನಿವಾಸಮ್ಮ, ಹಾಂ, ಬೃಂದಾವನನ ನಾವು ನೋಡೋಕೆ ಬರ್ತಾಯಿದ್ದೀವಿ.
ಹೋಗ್ಬಿಡ್ರಿ. ಹಾಂ, ಹೋಗಿ ಬರ್ರಿ.
ಇವಾಗ ಮೆಟ್ಲು ಹತ್ತುತ್ತಾ ಇದ್ದೀವಿ. ಎಲ್ಲರೂ ಭಯ ಭಕ್ತಿಯಿಂದ ಕೃಷ್ಣನ ಸ್ಮರಣೆ ಮಾಡಿಕೊಂಡು ಹರಿ ಸರ್ವೋತ್ತಮ ವಾಯು ಜೀವೋತ್ತಮ ಇಷ್ಟೇ ನೀವು ಸ್ಮರಣೆ ಮಾಡಿಕೊಂಡು ಬಲಗಾಲಿಟ್ಕೊಂಡು ಒಳಗಡೆ ಬರಬೇಕು. ಇವಾಗ ಒಂದೊಂದಾಗೆ ತೋರಿಸ್ತೀನಿ ನೋಡಿ. ನಿಮಗೆ ಪಾಪ ಬಿಸಿಲಿರೋದ್ರಿಂದ ಕಾಣಲ್ಲ ಅನಿಸುತ್ತೆ. ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ, ನಮಗೂ ದರ್ಶನ ಕೊಡಿ. ನವವೃಂದಾವನದಲ್ಲಿ ನವಯತಿಗಳ ನವವಿಧ ಭಕ್ತಿಯಿಂದ ನೀವು ನಮಸ್ಕಾರ ಮಾಡಬೇಕು. ಹರೇ ಶ್ರೀನಿವಾಸ. ನಾವು ನೋಡ್ ನೋಡ್ತಾ ಇದ್ದೀರಲ್ವಾ, ಎಷ್ಟು ಕಾಣುತ್ತೋ ನಂಗೆ ಗೊತ್ತಿಲ್ಲ, ಆದರೂ ನಾನು ತೋರಿಸ್ತೀನಿ ನೋಡಿ. ಇಲ್ಲಿ ಹೀಗೆ ಕಾಣಿಸ್ತೀನಿ. ಒಂಬತ್ತು ಬೃಂದಗಳು ಬೃಂದಾವನಗಳು ಕಾಣ್ತಿವೆ. ನವವಿಧ ಭಕ್ತಿಯಿಂದ ನೀವು ನವ ಬೃಂದಗಳನ್ನು ನವ ಬೃಂದಾವನಗಳನ್ನು ದರ್ಶನ ಮಾಡಬೇಕು. ಯಾಕೆ ನನಗೆ ಸ್ವಲ್ಪ ಮಾತಾಡೋಕ್ಕೆ ಕಷ್ಟ ಆಗ್ತಿದೆ ಅಂದರೆ, ವಿಪರೀತ ಬಿಸಿಲು, ತೆಪ್ಪದಿಂದ ಇಳಿದ ತಕ್ಷಣ ಸ್ವಲ್ಪ ಉರಿ ಬಿಸಿಲಲ್ಲಿ ನಡ್ಕೊಂಬರ್ಬೇಕು. ಆದರೂ ಪರವಾಗಿಲ್ಲ, ಕೃಷ್ಣ ಇದ್ದಾನೆ. ನಾವಷ್ಟು ದಣಿಸ್ಕೊಂಡು ಭಯಭಕ್ತಿಯಿಂದ ನೋಡೋ ಕಾತುರ ಆತುರತೆಯಿಂದ ಬಂದರೆ ಮಾತ್ರ ಇವ್ರುಗಳದೆಲ್ಲ ದರ್ಶನ ಕೊಡ್ತಾರೆ. ಮತ್ತು ಇಲ್ಲಿ ಮಹಿಮೆ ಏನು ಗೊತ್ತಾ, ಇಲ್ಲಿ ಇಲ್ಲಿರೋರೆಲ್ಲ ಗುರುಗಳು ಬ್ರಾಹ್ಮಿ ಮುಹೂರ್ತದಲ್ಲಿ ನದಿ ತೀರಕ್ಕೆ ಹೋಗಿದ್ದು ಹೆಜ್ಜೆ ಸಪ್ಪಳ, ಅಂದರೆ ಅವರು ಪಾದುಕೆ ಹಾಕ್ಕೊಂಡು ನಡೀತಾರಲ್ಲ, ಆ ಸಪ್ಪಳ ಎಲ್ಲನೂ ಇಲ್ಲಿ ಪಾಪ ಇರ್ತಾರಲ್ಲ ಬೇರೆ ಬೇರೆ ಜನ, ಇಲ್ಲೆಲ್ಲ ಸೇವೆ ಮಾಡೋರು. ಈಗ ತಾನು ನೋಡಿದ್ರಲ್ಲ ನೀವು ರಂಜಾನ್ ಅಮ್ಮ ಹೆಸರು ನೋಡಿ, ಆದರೆ ಅವ್ರು ಮಾಡೋ ಕಾರ್ಯ ನೋಡಿ ಅಷ್ಟೇ. ನಾವು ಯಾರನ್ನೇನು ಅನ್ನಂಗಿಲ್ಲ, ಎಲ್ರಿಗೂ ಭಕ್ತಿಪೂರ್ವಕ ನಮಸ್ಕಾರ ಅಂದ್ಬಿಡ್ಬೇಕು. ಅವ್ರವ್ರ ಭಕ್ತಿ ಅವ್ರವ್ರಿಗೆ ಗೊತ್ತದು, ನಾವೇನು ಯಾರನ್ನೂ ಏನು ಅನ್ನಂಗಿಲ್ಲ. ನೋಡಿದ್ರೆ ಅವರೆಲ್ಲನೂ ಆ ಶಬ್ದ ಕೇಳಿಸ್ತಾ ಇತ್ತಂತೆ. ಆಮೇಲೆ ಒಂದು ಸತಿ ಇಲ್ಲಿ ಗುರುಗಳು ನದಿ ತೀರಕ್ಕೆ ಹೋಗಿ ಆಹ್ನಿಕ ಮಾಡಿಕೊಂಡು, ಅಂದರೆ ಸಂಧ್ಯಾವಂದನೆ ಮಾಡೋಕ್ಕೆ ಅಂತ ಒಂದು ಬಂಡೆ ಕಲ್ ಮೇಲೆ ಕೂತ್ಕೊಂಡು ಗೋಪಿ ಚಂದನ ಮುದ್ರೆ ಎಲ್ಲ ಹಚ್ಕೋತಾ ಇದ್ರಂತೆ. ನೋಡಿದ್ರೆ ಮರ್ತುಬಿಟ್ಟು ಪಾಪ ಏನೋ ಭಕ್ತರನ್ನು ಉದ್ಧಾರ ಮಾಡೋಕ್ಕೋಸ್ಕರ ಅವರು ಆ ಗೋಪಿ ಚಂದನ ಮುದ್ರೆನ ಬಿಟ್ಬಿಟ್ಟು ಹೊರ ಇಲ್ಲಿ ಬೃಂದಾವನಕ್ಕೆ ಬಂದ್ರಂತೆ. ಅಲ್ಲಿರೋರು ಅದನ್ನು ತೊಗೊಂಡು ಎಂಥ ಮಹಿಮರು ನೋಡಿ, ಗೊತ್ತಾಯ್ತಾ? ಈ ಥರ ತುಂಬ ಮಹಿಮೆಗಳು ಕಾಣುತ್ತೆ. ಮತ್ತು ಪಾಪ ಮಧ್ಯರಾತ್ರಿಲಿ ಆ ಪಾದುಕೆ ಶಬ್ದ, ಪಟ್ ಪಟ್ ಅಂತ ಪಾದುಕೆ ಶಬ್ದ ಮರಳ ಮೇಲೆ ಹೋದರೆ ಒಂಥರ ಶಬ್ದ ಬರಲ್ವಾ, ಅದೆಲ್ಲನೂ ಕೂಡ ಕೇಳಿಸ್ತಂತೆ. ಏಕೆಂದರೆ ಅವ್ರು ಮಲ್ಕೊಂಡಿರ್ತಾರಲ್ಲ ಮರಳ ಮೇಲೆ, ಅವ್ರಿಗೆಲ್ಲ ಕ ಅಲ್ಲಿ ಎಳ್ನೀರು ಮಾರ್ತಾ ಇರ್ತಾರೆ. ಅವ್ರಿಗೆಲ್ಲನೂ ಹಿಂದಿನ ಕಾಲ ಎಳ್ನೀರು ಮಾರ್ತಾ ಇರ್ತಾರಲ್ಲ, ಅವರೆಲ್ಲ ಪೂರ್ವಿ ಕಾಲದಿಂದನೂ ಇರೋರು, ಅವ್ರ ವಂಶಿಕರು. ಅವ್ರಿಗೆಲ್ಲ ಕೂಡ ಇವ್ರ ಮಹಿಮೆಗಳು ತುಂಬ ಗೊತ್ತು. ಈಗ ತಾನೇ ಕೇಳಿಸ್ಕೊಂಡ್ರಲ್ಲ ಆ ರಂಜಾನ್ ಅಮ್ಮಂಗೆ ಈ ಗುರುಗಳ ಮಹಿಮೆ ಏನು ಅಂತ, ಅದೆಲ್ಲ ಹೇಳಂಗಿಲ್ಲಮ್ಮ ಅಂದರು. ಹಾಗೆ ನಿಮಗೂ ಜೀವನದಲ್ಲಿ ಏನಾರು ಒಳ್ಳೊಳ್ಳೆ ಪವಾಡಗಳು ಕನಸುಗಳು ಬಿದ್ದರೆ ಅದು ಎಲ್ಲರ ಮುಂದೆನೂ ಹೇಳಿಕ್ಕೆ ಹೋಗಬಾರ್ದು, ಗೊತ್ತಾಯ್ತಾ? ನಿಮ್ಮ ಮನಸ್ಸಲ್ಲಿ ಇಟ್ಕೊಂಡು ನಿಮಗೆ ಯಾರಲ್ಲಿ ಸಜ್ಜನರು, ಇವರು ಒಳ್ಳೆಯವರು ಅಂತ ನಿಮಗೆ ಅನಿಸುತ್ತೋ ಅವ್ರ ಹತ್ರ ನೀವು ಹೇಳಬೇಕು. ಅಂದರೆ ದೇವ್ರ ಹತ್ರ ಹೇಳಬೇಕು, ನಿಮ್ಗೆ ಇಷ್ಟವಾಗಿರೋರ ಹತ್ರ ಹೇಳಬೇಕು, ಸರಿನಾ? ಎಲ್ಲರೂ ನೋಡಿ ಭಕ್ತಿಯಿಂದ ನಮಸ್ಕಾರ ಮಾಡಿ. ಈಗ ಇಲ್ಲಿ ಅವತಾರತ್ರಯ ಪ್ರಾಣದೇವರು ಹನುಮ, ಭೀಮ, ಮಧ್ವ ಏನಿದೆ ನೋಡ್ಕೊಂಬರೋಣ ಬನ್ನಿ. ನೋಡಿ, ಶಂಖಚಕ್ರ, ಹರಿ ಸರ್ವೋತ್ತಮ ವಾಯು ಜೀವೋತ್ತಮ. ಏನು ಅಂದರೆ ನೋಡಿ, ಹನುಮ, ಭೀಮ, ಮಧ್ವರಾಯರು. ನೋಡಿ ಅಲ್ಲಿ ಬಾಲ ಇದೆ, ಭೀಮಸೇನ್ ದೇವರು, ಪ್ರಾಣದೇವರು, ಹನುಮ, ಮೂರು ಜನ ಹನುಮ, ಭೀಮ, ಮಧ್ವರಾಯರು ಇದ್ದಾರೆ. ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ. ನೋಡಿ ಇದು ಸಾಣೆಕಲ್ಲು, ಎಷ್ಟು ಚೆನ್ನಾಗಿ ಗಂಧದ್ದು ಗಂಧ ತೆಗೆಯೋ ಸಾಣೆಕಲ್ಲು. ಈಗ ಎಲ್ಲರೂ ಕೂಡ ಇಲ್ಲಿಗೆ ಬಂದು ಒಂಬತ್ತು ಪ್ರದಕ್ಷಿಣೆ ಹಾಕಬೇಕು, ನೆನಪಲ್ಲಿ ಇಟ್ಕೊಳ್ಳಿ. ಏಕೆಂದರೆ ಎಲ್ಲ ಗುರುಗಳಿಗೂ ಒಂದೊಂದು ಪ್ರದಕ್ಷಿಣೆ ಅಂತ ಲೆಕ್ಕ ತಗೊಂಡು ಒಂಬತ್ತು ನೀವು ಪ್ರದಕ್ಷಿಣೆ ಹಾಕ್ಕೊಂಡು ನೀವು ಬರಬೇಕು. ನೋಡಿ, ನಾನು ಇನ್ನೊಂದ್ಸತಿ ತೋರಿಸ್ತಾ ಇದ್ದೀನಿ. ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ. ನಿಮಗೆ ಕಾಣಿಸುತ್ತೇನೋ ಗೊತ್ತಿಲ್ಲ ನನಗೆ, ಏಕೆಂದರೆ ತುಂಬ ರಣರಣ ಬಿಸಿಲು. ಒಂದು ಸ್ವಲ್ಪ ಹೊತ್ತಾದರೆ ನಿಮಗೆ ಒಳ್ಳೆ ತಂಪಾದ ವಾತಾವರಣ ಬರುತ್ತೆ. ಆವಾಗ ನಿಮಗೆ ಎಲ್ಲ ಬೃಂದಾವನನೂ ಕೂಡ ನಿಮಗೆ ಕಾಣಿಸುತ್ತೆ. ಆಗಲಿ, ಎಷ್ಟು ಪುಣ್ಯಾತ್ಮರಿಗೆ ಚೆನ್ನಾಗೆ ಒಂಬತ್ತು ಬೃಂದಾವನ ಕಾಣುತ್ತೆ. ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ. ಹರೇ ಶ್ರೀನಿವಾಸ, ಹರೇ ಶ್ರೀನಿವಾಸ. ಇಲ್ಲಿಗೆ ಸುಮ್ಮನೆ ಮಾತಾಡಿಕೊಂಡು ನಮಸ್ಕಾರ ಹಾಕಬೇಡಿ. ಹರಿ ಸರ್ವೋತ್ತಮ ವಾಯು ಜೀವೋತ್ತಮ, ಹರಿ ಸರ್ವೋತ್ತಮ ವಾಯು ಜೀವೋತ್ತಮ ಅಂತ ಹೇಳಿ, ಮತ್ತು ಕೃಷ್ಣಾಯ ವಾಸುದೇವಾಯ ಹರಿಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ ಅಂತ ಯಾವಾಗಲೂ ಕೃಷ್ಣನ ಜಪ ಮಾಡಿಕೊಂಡು ನೀವು ಒಂಬತ್ತು ನಮಸ್ಕಾರ ಹಾಕಿ ನೋಡಿ. ನಿಮ್ಮ ಜೀವನದಲ್ಲೂ ಕೂಡ ಎಂತೆಂಥ ಪವಾಡ ಗುರುಗಳು ತೋರಿಸ್ತಾರೆ. ಎಷ್ಟು ಜನ್ಮದ ಪುಣ್ಯನೋ. ಮಂತ್ರಾಲಯದಿಂದ ಪಾಪ ಇಬ್ಬರು ಸಾತ್ವಿಕ ದಂಪತಿಗಳು ನನ್ನ ಕರ್ಕೊಂಬಂದು ಈ ದರ್ಶನ ಮಾಡಿಸಿದ್ದಾರೆ. ಅವರಿಂದ ನಮಗೂ ಪುಣ್ಯ, ನಮ್ಮಿಂದ ನಿಮಗೂ ಪುಣ್ಯ. ಈಗ ನಾನು ಆ ಸಾತ್ವಿಕ ದಂಪತಿಗಳನ್ನು ತೋರಿಸ್ತೀನಿ. ಎಲ್ಲರೂ ಭಕ್ತಿಪೂರ್ವಕ ನಮಸ್ಕಾರ ಮಾಡಿ. ಹರೇ ಶ್ರೀನಿವಾಸ.
ಅಯ್ಯೋ ಪರವಾಗಿಲ್ಲ.
ನೋಡಿ, ಎಲ್ಲರೂ ಭಕ್ತಿಪೂರ್ವಕ ನಮಸ್ಕಾರ ಮಾಡಿ. ನಾನು ಮಂತ್ರಾಲಯದಲ್ಲಿದ್ದೆ. ಪಾಪ ಇವರು ಚೆನ್ನೈನಿಂದ ನನ್ನ ಸ್ಟೇಟಸ್ ನೋಡಿ Ramadevi ಯವರು ಮಂತ್ರಾಲಯದಿದ್ದಾರೆ ಅಂದ್ಕೊಂಡು ಕಾರ್ ಮಾಡಿ ನನ್ನ ಅಲ್ಲಿಂದ ಇಲ್ಲಿಗೆ ಕರ್ಕೊಂಬಂದಿದ್ದಾರೆ. ಅವರಿಂದ ನಮಗೆ ನಿಮಗೆ ದರ್ಶನ ಅಷ್ಟೇ, ಇಲ್ಲಾಂದರೆ ಅದೇ ಹೂವಿನಿಂದ ನಾರು ಸ್ವರ್ಗಕ್ಕೆ ದಾರಿ ಅಂದಂಗೆ. ಅದರಿಂದ ಎಲ್ಲರೂ ಭಕ್ತಿಪೂರ್ವಕ ನಮಸ್ಕಾರ ಮಾಡಿ. ಮತ್ತೊಮ್ಮೆ ನವವಿಧ ಭಕ್ತಿಯಿಂದ ನವವೃಂದಾವನದಲ್ಲಿರುವ ನವ ಯತಿಗಳನ್ನು ನೀವು ಭಕ್ತಿಪೂರ್ವಕ ನಮಸ್ಕಾರ ಮಾಡಿ. ಹರೇ ಶ್ರೀನಿವಾಸ, ಹರೇ ಶ್ರೀನಿವಾಸ. ಏನು ನೋಡ್ತಾ ಇದ್ದೀರಾ? ಏನು ಕಾಣಿಸ್ತಾ ಇದೆ? ಏನೋ ಒಂದು ಕನ್ನಡಿಯಿಂದ ಒಂದು ಬ್ರೈಟ್ನೆಸ್ ಬರ್ತಾ ಇದೆ ಅಂತ ನೋಡ್ತಾ ಇದ್ದೀರಾ? ಖಂಡಿತ ಅಲ್ಲ. ರಂಜಾನ್ ಅಕ್ಕ ಎಷ್ಟು ಚೆನ್ನಾಗಿ ದೇವ್ರ ಪೂಜೆ ಪಾತ್ರೆ ಎಲ್ಲ ತೊಳೆದಿದ್ದಾರೆ ನೋಡಿ. ನೋಡಿ, ನಮ್ಮ ಸಂಪ್ರದಾಯ ಹೆಸರು ರಂಜಾನ್ ಅಮ್ಮ ಅಂತ. ಆದರೆ ಕಚ್ಚೆ ಹಾಕ್ಕೊಂಡು ನೋಡಿ, ಒಂದು ಸತಿ ಆ ಪಾತ್ರೆ ನೋಡಿ. ನಿಮಗೆ ಸಾಧ್ಯನಾ ತೊಳೆಯೋಕ್ಕೆ? ತೊಳೆದಿದ್ದೀರಾ? ಅಲ್ಲ, ಕೆಲವ್ರು ಪಾಪ ಮಾಡಿದ್ದಾರೆ. ಆ ಪಾತ್ರೆ ನೋಡಿ ಏನು ಚೆನ್ನಾಗಿ ಫಳ ಫಳ ಫಳ. ಬರೋ ಜನ್ಮದಲ್ಲಿ ಮಾದ್ದು ಜನ್ಮ ಕಟ್ಟಿಟ್ಟ ಬುತ್ತಿ, ಮತ್ತು ಒಳ್ಳೆ ಸುರಸುಂದರಿಯಾಗಿ ಕೃಷ್ಣ ಇವ್ರಿಗೆ ಸೌಂದರ್ಯ ಕೊಡ್ತಾನೆ. ನೋಡಿದ್ರಾ? ಹಾಂ, ಪಾಪ ಊಟ ಆಯಿತು. ರಂಜಾನಮ್ಮ ಊಟ ಆಯ್ತೋ ಇಲ್ವೋ?
ಈಗ
ಹೌದಾ? ನೋಡಿದ್ರ ಪಾಪ ಏನು ಊಟ ಮಾಡ್ತಾರೆ ಪಾಪ ಅವರು, ಒಂದಿಷ್ಟು ಹಿಟ್ಟು ಗೊಜ್ಜು ಬಿಟ್ಟರೆ ಇನ್ನೇನು ತಿಂತಾರೆ ನೋಡಿ. ಆ ಪಾತ್ರೆ ನೋಡಿ, ಏನು ಗೊತ್ತಾ, ನಾವು ದೇವ್ರ ಪೂಜೆ ಪಾತ್ರೆನ ಎಷ್ಟು ಬೆಳ್ಳಗೆ ತೊಳಿತೀವಿ ಅಷ್ಟು ದೇವರು ನಮ್ಮ ಸೌಂದರ್ಯ ಕೊಡ್ತಾನಂತೆ. ಎಲ್ಲರೂ ಮೇಲ್ಗಡೆ ತೊಳೆದು ಬಿಡ್ತಾರೆ. ಮೇಲ್ಗಡೆ ತೊಳೆಯೋದು ಮುಖ್ಯ ಅಲ್ಲ, ಒಳಗಡೆ ತೊಳಿಬೇಕು. ಕೆಲವು ತಮ್ಗೆಗಳು ಒಳಗಡೆ ಕೈ ಹೋಗಲ್ಲ, ಆದರೂ ತೊಳಿಬೇಕು. ಒಂದು ಸತಿ ನೋಡಿ, ಹಾಂ ನೋಡಿದ್ರೆ ಒಂದು ಸತಿ ನೋಡಿದ್ರೆ ಒಂದು ಸತಿ ಹತ್ತು ಸತಿ ನೋಡಿ. ನಾನಂತೂ ನನಗೆ ಎಷ್ಟು ಸಂತೋಷ ಆಗಿದೆ ಅಂದರೆ, ರಂಜಾನಮ್ಮನ ನಾನು ದರ್ಶನ ಮಾಡಿದ್ನಲ್ಲ, ನಂಗೆ ತುಂಬ ಸಂತೋಷ. ಇಕ್ಕಳ ನೋಡಿ, ಇಕ್ಕಳೆಲ್ಲ ನಾನು ನೋಡಿದ್ದೀರಾ? ಈ ಥರ ಹಿತ್ತಾಳೆ ಇಕ್ಕಳ ಎಲ್ಲ ಇರೋದು ನೋಡಿದ್ದೀರಾ? ಇದು ಸೋಮಸೂತ್ರದ ತಟ್ಟೆ, ಅರ್ಗೆ ಪ್ಯಾಲ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಅಗ್ಗಿಷ್ಕೆ, ಅಗ್ಗಿಷ್ಕೆ ತೋರಿಸ್ಲಾ ನೋಡಿ, ಅಗ್ಗಿಷ್ಕೆ ಎಷ್ಟು ಚೆನ್ನಾಗಿದೆ ನೋಡೋದು ನೋಡಿ. ಇನ್ನೂ ಒಳಗಡೆ ಈ ಹಿತ್ತಾಳೆ ಪಾತ್ರೆನೇ ಎಷ್ಟು ಚೆನ್ನಾಗಿ ಅಂದರೆ ಇನ್ನು ಬೆಳ್ಳಿ ಪಾತ್ರೆಗಳು ಇನ್ನು ಹೇಗೆ ನೋಡಿದ್ರಾ? ನೋಡಿದ್ರಲ್ಲ ನೋಡಿ, ಎಷ್ಟು ಪಳ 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 ಅಂತ ತೊಳಿತಾ ಇದೆ ನೋಡಿ. ಹರೇ ಶ್ರೀನಿವಾಸ. ಎಲ್ಲರೂ ಒಂದ್ಸತಿ ಕೊನೆಯದಾಗಿ ನವ ವೃಂದಾವನನ ನವವಿಧ ಭಕ್ತಿಯಿಂದ ಪ್ರಾರ್ಥನೆ ಮಾಡ್ಕೊಳ್ಳಿ. ನಿಮ್ಮೆಲ್ಲ ಕಷ್ಟಗಳೆಲ್ಲ ಪರಿಹಾರ ಮಾಡಲಿ ಅಂತ ಆ ಗುರುಗಳಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಹರೇ ಶ್ರೀನಿವಾಸ, ಹರೇ ಶ್ರೀನಿವಾಸ, ಹರೇ ಶ್ರೀನಿವಾಸ. ಈಗ ನೀವು ನೋಡುತ್ತಿರೋ ಬೃಂದಾವನಗಳು ನವವೃಂದಾವನ ಗದ್ದೆಯಲ್ಲಿರುವ ಒಂಬತ್ತು ಬೃಂದಾವನಗಳು. ಎಲ್ಲರೂ ಭಕ್ತಿಯಿಂದ ಪ್ರಾರ್ಥನೆ ಮಾಡಿ. ಹರೇ ಶ್ರೀನಿವಾಸ, ಹರಿ ಸರ್ವೋತ್ತಮ, ವಾಯು ಜೀವೋತ್ತಮ, ನಿಮ್ಮೆಲ್ಲರ ಕಷ್ಟಗಳನ್ನೆಲ್ಲ ಪರಿಹಾರ ಮಾಡಲಿ ಗುರುಗಳು ಮಹಾಮಹಿಮರು. ಹರೇ ಶ್ರೀನಿವಾಸ. ಇವಾಗ ನೀವು ನೋಡಿದ್ರಲ್ಲ ನವ ವೃಂದಾವನದ್ದು, ಅದರದ್ದು ತೊಂಬತ್ನಾಲ್ಕು ಕಂಬಗಳ ಮಂಟಪನ ನಿರ್ಮಾಣ ಮಾಡಾಗಿದೆ. ಅದ್ರ ಬಗ್ಗೆ ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ಈ ಮಂಟಪವು ಆನೆಗುಂದಿಯ ಪೂರ್ವಕ್ಕೆ ತುಂಗಭದ್ರಾ ನದಿಯ ತೀರದಲ್ಲಿದೆ. ಈ ಮಂಟಪವು ಅರವತ್ನಾಲ್ಕು ಕಂಬಗಳನ್ನು ಒಳಗೊಂಡಂತೆ ನಿರ್ಮಿಸಲ್ಪಟ್ಟಿರುವುದರಿಂದ ಇದನ್ನು ಅರವತ್ನಾಲ್ಕು ಕಂಬಗಳ ಮಂಟಪವೆಂದು ಕರೆಯಲಾಗುತ್ತಿದೆ. ಇದು ಕ್ರಿಸ್ತಶಕ ಹದಿನೈದು ಒಂಬತ್ತು ಹದಿನೈದು ಇಪ್ಪತ್ತೊಂಬತ್ತರ ನಡುವೆ ರಾಜ್ಯವಾಳಿದ ಕೃಷ್ಣದೇವರಾಯನ ಸ್ಮರಣಾರ್ಥವಾಗಿ ನಿರ್ಮಿಸಲಾದ ಸ್ಮಾರಕ ಎಂದು ನಂಬಲಾಗಿದೆ. ಮೊದಲಿಗೆ ವೇದಿಕೆಯನ್ನು ಮಾತ್ರ ನಿರ್ಮಿಸಿದ್ದು, ನಂತರದಲ್ಲಿ ಕಂಬಗಳನ್ನು ಒಳಗೊಂಡ ಮಂಟಪ ರಚನೆಯಾಗಿದೆ. ಈ ಮಂಟಪದಲ್ಲಿನ ಅರವತ್ನಾಲ್ಕು ಕಂಬಗಳು ವಾಸ್ತುಶಾಸ್ತ್ರದ ಅರವತ್ನಾಲ್ಕು ಕಲೆಗಳನ್ನು ಪ್ರತಿಬಿಂಬಿಸುತ್ತವೆ. ಕೃಷ್ಣದೇವರಾಯನು ಕಲೆ ಮತ್ತು ಸಾಹಿತ್ಯದ ಮಹಾನ್ ಪೋಷಕನಾಗಿದ್ದುದರಿಂದ ಆತನ ನೆನಪಿಗಾಗಿ ಮಂಟಪ ನಿರ್ಮಿಸಬಹುದು. ಈ ಮಂಟಪದ ಅರವತ್ನಾಲ್ಕು ಕಂಬಗಳು ಆಗ ರಾಜವಂಶ ಸಂಜಾತರಿಗೆ ಕಲಿಸುತ್ತಿದ್ದ ಅರವತ್ನಾಲ್ಕು ಕಲೆಗಳನ್ನು ಪ್ರತಿನಿಧಿಸುತ್ತವೆ. ಸರಳ ಮತ್ತು ಸುಭದ್ರವಾದ ಈ ಮಂಟಪದ ಅಧಿಷ್ಠಾನದಲ್ಲಿ ಮೊಸಳೆ, ಮೀನು, ಪಕ್ಷಿಗಳು ಮತ್ತು ಇತರೆ ಉಬ್ಬು ಶಿಲ್ಪಗಳನ್ನು ಕೆತ್ತಲಾಗಿದೆ. ನದಿಯಲ್ಲಿ ಪ್ರವಾಹ ಹೆಚ್ಚಾದರೆ ಇದು ಅರ್ಧಕ್ಕೆ ಮುಳುಗುತ್ತದೆ. ಈ ಮಂಟಪದ ಈಶಾನ್ಯಕ್ಕೆ ನವಬೃಂದಾವನ ಮತ್ತು ತಾರಾ ಪರ್ವತಗಳು ಕಂಡುಬರುತ್ತವೆ. ನೋಡಿದ್ರಲ್ಲ? ಹರೇ ಶ್ರೀನಿವಾಸ. ಇನ್ನೊಂದ್ಸತಿ ನೋಡ್ಬಿಡಿ.
ಇವಾಗ ತಾನೇ ನಾವು ವೃಂದಾವನ ನೋಡಿಕೊಂಡು ಅದೇ ಥರ ನಡ್ಕೊಂಡು ಬಂದು ಅಲ್ಲಿ ಎರಡು ಎಳ್ನೀರು ಕುಡಿದ್ವಿ. ತುಂಬ ಚೆನ್ನಾಗಿತ್ತು, ನೀವು ಕೂಡ ಕುಡೀರಿ. ತುಂಬ ಕಾಯು ಚೆನ್ನಾಗಿದೆ ಮತ್ತು ನೀರು ತುಂಬ ಚೆನ್ನಾಗಿದೆ. ಹಾಗೆ ತೆಪ್ಪದಲ್ಲಿ ಬಂದು ಕೂತ್ಕೊಂಡು ಇಲ್ಲಿಗೆ ಬಂದು ಇದು ನಿಮಗೆ ತೋರಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ, ಹರೇ ಶ್ರೀನಿವಾಸ.
ಇಲ್ಲಿ ಸೀತಾನ ಅನ್ವೇಷಣೆ ಬೇಕಾದ್ರೆ ರಾಮದೇವರು ಮತ್ತು ಆಂಜನೇಯ ಬಂದೋದಂಥ ಜಾಗ ಇದು. ಪ್ರಹ್ಲಾದರಾಜರು ತಪಸ್ ಮಾಡಿದಂಥ ಜಾಗ, ಸಪ್ತರ್ಷಿಗಳು ತಪಸ್ ಮಾಡಿದಂಥ ತಪೋಭೂಮಿ. ಮೇಲ್ಗಡೆ ಕ್ಷೇತ್ರಾಭಿಮಾನಿ ಲಕ್ಷ್ಮೀ ರಂಗನಾಥ, ಪಕ್ಕದಲ್ಲಿ ಆಂಜನೇಯ ಇದ್ದಾರೆ. ಇಲ್ಲಿ ಒಳಗಡೆ ಇರೋದು ಒಂದೇ ಸಲಿಯಲ್ಲಿ ಅವತಾರ ತ್ರೀ ಆಂಜ ಹನುಮ ವಿಮಧ್ವ ಅಂತೇಳಿ. ಮುಖ ಒಂದು ಆಂಜನೇಯ ಹತ್ರ, ಕಿವಿಯಲ್ಲಿ ಕರ್ಣಕುಂಡಲದೆ, ಕಂಠದಲ್ಲಿ ಆಭರಣದೆ, ಯಜ್ಞೋಪವೀತ ಇದೆ, ಭೀಮಸೇನ ದೇವರ ಹತ್ರ, ಕೈಯಲ್ಲಿ ವೇದಗಂತ ಹಿಡ್ಕೊಂಡ್ರೆ ಮಧ್ವಾಚಾರ ಅವತಾರ. ಹಿಂದ್ಗಡೆ ಸ್ವಯಂ ಉದ್ಭವ ಲಕ್ಷ್ಮೀ ನರಸಿಂಹದೇವರೇ. ನಮ್ ನವವೃಂದಾವನಂ ಭಜೆ.
ಗೋವಿಂದಂ ನವವೃಂದಾವನಂ ಭಜೆ.
ಎಲ್ಲ ನಿಮ್ಮ ಕುಟುಂಬದ ಹೆಸರು, ಗೋತ್ರ, ನಕ್ಷತ್ರ ನಿಮ್ಮ ಮನಸ್ಸಲ್ಲಿ ಇದ್ರೆ ಪ್ರಾರ್ಥನೆ ಮಾಡಿಕೊಳ್ಳಿ. ಸಂಪೂರ್ಣ ಸೇವೆ ನಿರ್ವಹಿಸಿದ್ದಾರೆ.
ಹಾಂ.
ಹೇಳ್ಕೊಂಡ್ರೆ ಹೇಳಿ.
ಹಾಂ.
ಅಸ್ಮಾಕಂ ಸಕುಟುಂಬಾನಾಂ ಕ್ಷೇಮಸ್ಥೈರ್ಯ ವಿಜಯವೀರ್ಯ ಆಯುರಾರೋಗ್ಯ ಐಶ್ವರ್ಯ ಅಭಿವೃದ್ಧ್ಯರ್ಥಂ ನವವೃಂದಾವನ ಸನ್ನಿಧೋ ಪಂಚಾಮೃತಾಭಿಷೇಕಂ ಕ್ಷೀರಾಭಿಷೇಕಂ ಮಧೋಭಿಷೇಕಂ ಅನ್ನದಾನಂ ವಸ್ತ್ರಪೂಜಂ ಪುಷ್ಪಾರ್ಚನಂ ತುಳಸಿ ಅರ್ಚನಂ ದೀಪಾರಾಧನಂ ಪ್ರಾರ್ಥನಾ ಕರಿಷ್ಯೆ.
ಅಸ್ಮಾಕಂ ಸಕುಟುಂಬಾನಾಂ ಕ್ಷೇಮಸ್ಥೈರ್ಯ ವಿಜಯವೀರ್ಯ ಆಯುರಾರೋಗ್ಯ ಐಶ್ವರ್ಯ ಅಭಿವೃದ್ಧ್ಯರ್ಥಂ ನವವೃಂದಾವನ ಸನ್ನಿಧೌ ಪಂಚಾಮೃತ ಅಭಿಷೇಕಂ ಕ್ಷೀರಾಭಿಷೇಕಂ ಪಾದಾಭಿಷೇಕಂ ಅನ್ನದಾನಂ ವಸ್ತ್ರಪೂಜಂ ಪುಷ್ಪಾರ್ಚನಂ ತುಳಸಿ ಅರ್ಚನಂ ದೀಪಾರಾಧನಂ ಪ್ರಾರ್ಥನಾಂ ಕರಿಷ್ಯೆ.
ಆಚಾರ್ಯ, ನಮ್ಮ ಕೃಷ್ಣನ ಭಕ್ತರಿಗೂ ಕೂಡ ಆಶೀರ್ವಾದ ಮಾಡಿ.
ಆಯ್ತಮ್ಮ. ನಿಮ್ಮ ಮಕ್ಕಳ ಹೆಸರೇನಂದ್ರೆ?
ನಮ್ಮ ಕೃಷ್ಣನ ಭಕ್ತರ ಒಂದು ಯೂಟ್ಯೂಬ್ ಚಾನೆಲ್ ಇದೆ, ಐವತ್ತೊಂದು ಸಾವಿರ ಜನ ಫಾಲೋವರ್ಸು.
ಹೌದಾ?
ಎಲ್ಲರೂ ಕೂಡ ಕೃಷ್ಣನ ಭಕ್ತರಾಗಿದ್ದಾರೆ, ಕೃಷ್ಣನ ಪೂಜೆ ಮಾಡ್ತಾರೆ. ಅವ್ರಿಗೆಲ್ರಿಗೂ ಕೂಡ ಒಳ್ಳೇದಾಗಲಿ ಅಂತ ನೀವು ಆಶೀರ್ವಾದ.
ಎಲ್ಲ ಎಲ್ಲ ಭಕ್ತಾದಿಗಳಿಗೂ ಮತ್ತು ಎಲ್ಲ ನಿಮ್ಮ ಕಮಿಟಿಗಳಿಗೆಲ್ಲರೂ ಗುರುಗಳ ಆಶೀರ್ವಾದ ಆಗಲಿ. ಅವರಿಗೆಲ್ಲ ದಿನನಿತ್ಯ ಗುರುಗಳ ಶ್ಲೋಕದೆಲ್ಲರೂ ಸ್ಮರಣೆ ಮಾಡಿರಿ. ಆ ಶ್ಲೋಕ ಇನ್ನೊಂದ್ಸಲ ಹೇಳ್ತೀನಿ, ಎಲ್ಲರೂ ಹೇಳ್ಕೊಂಬಿಡಿ ದಿನನಿತ್ಯ.
ಆಮೇಲೆ ನಮ್ಮ ಕೃಷ್ಣನ ಭಕ್ತರಿಗೆ ಅವ್ರು ಏನೇನು ಮನಸ್ಸಲ್ಲಿ ಅಂದ್ಕೊಂಡಿರ್ತಾರೆ ಅದೆಲ್ಲ ಆಗಲಿ ಅಂತ ನೀವು ಹೇಳಿ.
ಖಂಡಿತ ಎಲ್ಲ ನೆರವೇರ್ತದೆ. ನಮ್ಮ ಈ ಸನ್ನಿಧಾನ ಅಷ್ಟ ಇದು ಕಿಷ್ಕಿಂದ ಏನಲ್ಲಿ ಇದೆಲ್ಲ ನಮ್ಮ ತಮಿಳ್ನಾಡಿನ ಒಂದು ಕುಬ್ದಂ ಭಕ್ತಿ ಅಂತ ಏನೋ ಒಂದು ಬುಕ್ ಬರೆದ್ರು.
ಹಾಂ ಹಾಂ
ಮಿನಿಮಮ್ ಏನಿಲ್ಲ ಅಂದರೆ ಹದಿನೈದು ವರ್ಷದಿಂದ ಇಲ್ಲಿ ಒಂದು ಬುಕ್ ಬರೆದಿದ್ದಕ್ಕೆ ಒಂದು ಐದು ಹತ್ತು ಲಕ್ಷ ಜನ ಬಂದು ಹೋದರು ಇಲ್ಲಿಗೆ.
ಹ್ಞೂ
ನಮ್ಮ ಕೈಯಲ್ಲಿ ನಮ್ಮ ಬೆಣ್ಣಿದೆ, ನಮಗೆ ತಿನ್ನೋದು ಗೊತ್ತಿಲ್ಲ. ಆ ಜನಗಳು ಬಂದು ಆ ಬೆಣ್ಣೆ ಸವಿತಾ ಇದ್ರ ಅಂಥ ಒಂದು ಕ್ಷೇತ್ರ ಇದು. ಅವರಿಗೆ ಹನ್ನೆರಡು ವರ್ಷ ಫ್ಯಾಕ್ಟ್ರಿ ಕ್ಲೋಸ್ ಆಗಿದ್ದು ಓಪನ್ ಆಗಿದೆ ಆಗಿದೆ ಎಲ್ಲ ಏನು ಕೇಳಿದ್ದೆಲ್ಲ ಕೊಟ್ಟು ಖಂಡಿತ ಬೇಕಾದಷ್ಟು ಜನಕ್ಕೂ ಸಂತಾನ ಭಾಗ್ಯ ಆಗಿದೆ.
ಸಂತಾನನೂ ಆಗಿದೆ. ಹ್ಞೂ ಹ್ಞೂ.
ಯಾರು ಏನಿಲ್ಲಪ್ಪ ಅಂದವ್ರಿಗೆ ಸಹಿತ ಹದಿನೆಂಟು ವರ್ಷ ಡಾಕ್ಟರ್ ತೋರಿಸಿ ಆಗಲ್ಲ ಅನ್ನೋರಿಗೆ ಇಲ್ಲಿ ಬಂದು ಸೇವೆ ಮಾಡಿದವ್ರಿಗೆ ಎಲ್ಲರೂ ಗುರುಗಳ ಆಶೀರ್ವಾದ ಆಗಿದೆ. ಅದಕ್ಕೆ ಮನಸ್ಸು ಕಾರಣವೆಲ್ಲ ಪಾಪ ಪುಣ್ಯಕ್ಕೆಲ್ಲ ನಮ್ಮ ಮನಸ್ಸು ಒಂದು ನಾವು ಇಲ್ಲಿ ಶುದ್ಧವಾಗಿ ನಾವು ಇದು ಮಾಡಿದರೆ ಖಂಡಿತವಾಗಿ ಅದು ಎಲ್ಲ ಗುರುಗಳು ಆಶೀರ್ವಾದ ಆಗುತ್ತೆ.